ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ Sai sandesha ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಕೆಲ ಸಮಯಗಳಲ್ಲಿ ಜೀವನ ತುಂಬ ಕಷ್ಟವಾಗುತ್ತದೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ನಂಬಿಕೆಯನ್ನು ಬಿಡಬೇಡ. ಇಂದು ನಿನಗೆ ನೋವಾಗಿರಬಹುದು, ನಾಳೆ ಅದೇ ನೋವು ನಿನ್ನ ಶಕ್ತಿಯಾಗುತ್ತದೆ. ಸಾಯಿ ನಿನ್ನೊಂದಿಗಿದ್ದಾನೆ. ಪ್ರತಿ ಉಸಿರಿನಲ್ಲೂ ಅವನ ಆಶೀರ್ವಾದವಿದೆ. ನಂಬಿಕೆ ಇಟ್ಟು ಬಾಳು, ಬಾಬಾ ನಿನ್ನ ಕೈ ಹಿಡಿದಿದ್ದಾನೆ. ಬೆಳಗ್ಗೆ ಎನ್ನುವುದು ಕೇವಲ ದಿನದ ಆರಂಭವಲ್ಲ, ಅದು ಹೊಸ ನಂಬಿಕೆಯ ಮೊದಲ ಹೊತ್ತು. ರಾತ್ರಿಯ ಕತ್ತಲಿನಲ್ಲೇ ತನ್ನ ಚಿಂತೆಯನ್ನು ಮಡಿಲಲ್ಲಿ ಹಿಡಿದುಕೊಂಡಿದ್ದ ಮನಸ್ಸು ಬೆಳಗ್ಗೆ ಮರುಕಳಿಸುವ ಹಗಲಿನ ಬೆಳಕನ್ನು ಕಂಡಾಗ ಜಗತ್ತು ತನ್ನನ್ನು ಮತ್ತೆ ಪುನರುಜ್ಜೀವಗೊಳಿಸಿದೆ ಎನ್ನುವ ಭಾವನೆ ಬರುತ್ತದೆ. ನೀನು ಎಂದಿಗೂ ಆ ಬೆಳಕನ್ನೇ ನೋಡಿದ್ದೀಯಾ, ಆದರೆ ಇಂದು ಬೇರೆ. ಇಂದು ನೀನು ಎದ್ದಾಗ ನಿನ್ನ ಮುಂದೆ ಬಾಬಾ ನಿಂತಿರುವಂತೆ ಅನಿಸಿತು. ಮೌನದಲ್ಲೇ ಒಂದೇ ಮಾತು ಕೇಳಿಸಿತು, ಮಗುವೇ, ಇವತ್ತು ನಿನ್ನ ದಿನ ನಾನು ಹಿಡಿದುಕೊಳ್ಳುತ್ತೀನಿ. ನಿನ್ನೆ ದಿನದ ನೋವು ಇಲ್ಲಿ ಮುಗಿಯುತ್ತದೆ. ನಿನ್ನೆ ಆಗಿದ್ದು ಏನು? ಒತ್ತಡ, ಕಷ್ಟ, ದೂರು, ಮಾತಿನ ನೋವು ಅಥವಾ ಪ್ರಯತ್ನ ವಿಫಲವಾಗಿ ಹೋದ ಕ್ಷಣ, ಅದು ಎಲ್ಲವೂ ರಾತ್ರಿಯ ಕತ್ತಲಿನಲ್ಲೇ ಬಿಟ್ಟಿದ್ದೀಯಾ. ನೀನು ನಿನ್ನೊಳಗೆ ಆ ನೋವನ್ನೇ ಇಟ್ಟುಕೊಂಡು ಮಲಗಿದ್ದರೂ ಬಾಬಾ ಅದನ್ನು ನೀನೆದ್ದಾಗಲೇ ತೆಗೆದುಕೊಂಡಿದ್ದರು. ಅವರು ಹೇಳುತ್ತಾರೆ, ನಿನ್ನ ನೋವಿನ ಮೇಲೆ ಬೆಳಕು ಸುರಿಸುವವನು ನಾನು. ಹೊಸ ಬೆಳಗ್ಗೆ ನಿನ್ನ ಪುನರ್ಜನ್ಮ. ಇಂದು ನೀನು ಎದ್ದಾಗ ಮನದಲ್ಲಿ ಒಂದೇ ಮಾತು ಮೂಡಿರಬೇಕು, ಇಂದು ನಾನು ಹೊಸವನು. ಬಾಬಾ ನಿನಗೆ ಇಂದು ಹೇಳಿದ ಮೊದಲ ಸಂದೇಶ. ಬೆಳಗ್ಗೆ ಕಣ್ಣು ತೆರೆದ ಕ್ಷಣದಲ್ಲಿ ಅವರು ನಿನಗೆ ಹೇಳಿದ ಸಲಹೆ ಇದೇ. ನಿನ್ನ ಹೃದಯವನ್ನು ಹಗುರ ಮಾಡು, ನಿನ್ನ ಬಯಕೆಯನ್ನು ಬಲವಾಗಿ ಹಿಡಿದುಕೋ ಮತ್ತು ನಿನ್ನ ನಂಬಿಕೆಯನ್ನು ನಿನ್ನ ಉಸಿರಾಗಿಸು. ಎಷ್ಟು ಸಲ ನೀನು ಯೋಚಿಸಿದ್ದೀಯಾ, ನನ್ನದು ಏಕೆ ಆಗಲ್ಲ? ನನ್ನ ಪ್ರಯತ್ನ ಗೆಲ್ಲುತ್ತಿದೆಯಾ? ನಾನು ಸರಿಯಾದ ದಾರಿಯಲ್ಲಿ ಇದ್ದೀನಾ? ನನ್ನನ್ನು ಬಾಬಾ ಕೇಳುತ್ತಿದ್ದಾರಾ? ಇಂದು ಅವರು ಒಳ್ಳೆಯದಾಗಿ ಉತ್ತರಿಸುತ್ತಾರೆ, ಹೌದು ಮಗುವೇ, ನಿನ್ನ ಪ್ರತಿ ಮಾತಿಗೂ ನಾನು ಸ್ಪಂದಿಸುತ್ತೇನೆ. ನೀನು ಕೇಳುವ ಮೊದಲೇ ನಿನ್ನ ಭಾವನೆ ಅವರಿಗೆ ಗೊತ್ತು. ನೀನು ನೋಡುವ ದಾರಿ ಅವರು ಬೆಳಗಿಸುತ್ತಾರೆ. ನೀನು ಹೆಜ್ಜೆ ಹಾಕುವ ದಾರಿಯಲ್ಲಿ ಅವರು ರಕ್ಷಣೆ ಇರಿಸುತ್ತಾರೆ.
ಇಂದು ನೀನು ಓಡೋಡ ಮನಸ್ಸು ಬೆಳಗ್ಗೆ ಬಾಬಾ ಕೈ ಇಟ್ಟಂತೆ ಆರಾಮವಾಗಿ ನಿಂತಿತು. ನಿನ್ನ ಕೆಲಸಕ್ಕೆ ಬೆಳಕು. ನೀನು ಕೈ ಹಾಕುವ ಕೆಲಸ ಯಾವುದೂ ಖಾಲಿಯಾಗುವುದಿಲ್ಲ. ಅದು ನಿಧಾನವಾಗಿದ್ದರೂ ಯಶಸ್ಸಿನತ್ತಲೇ ಹೋಗುತ್ತದೆ. ನಿನ್ನ ಬಯಕೆಗಳಿಗೆ ದಾರಿ. ಬಯಕೆ ನಿನ್ನೆ ದೊಡ್ಡದಾಗಿತ್ತು, ಇಂದು ಅದರ ದಾರಿ ಕಾಣಿಸುತ್ತದೆ. ಬಾಬಾ ದಾರಿ ತಡೆದು ಬಿಡೋದಿಲ್ಲ, ಹೆಜ್ಜೆ ತೋರಿಸುತ್ತಾನೆ. ನಿನ್ನ ಕುಟುಂಬಕ್ಕೆ ಆಶೀರ್ವಾದ. ಮನೆಯಲ್ಲಿ ಏನಿದ್ದರೂ ಇಂದು ಶಾಂತಿ ಬರುತ್ತದೆ. ಬಾಬಾ ಮಾತು: ಕುಟುಂಬ ಬೇಡಿಕೆಯಲ್ಲ, ಆಶೀರ್ವಾದ. ನಿನ್ನ ಮನಸ್ಸಿಗೆ ಬಲ. ಇವತ್ತು ಬಲವಾದ ಮನಸ್ಸು, ನೇರವಾದ ದಾರಿ, ಶಾಂತಿಯಾದ ವಿವೇಕ ಇವೆಲ್ಲವೂ ನಿನಗಾಗಿಯೇ. ನೀನು ನಿನ್ನೆ ನೀರಸವಾಗಿರಬಹುದು, ನೀನು ಒಂಟಿಯಾಗಿರಬಹುದು, ಯಾರಾದರೂ ಏಕಾಏಕಿ ತಪ್ಪಾಗಿ ಮಾತನಾಡಿರಬಹುದು, ನೀನು ಅಳಬಹುದು ಅಥವಾ ತುಂಬ ಪ್ರಯತ್ನಿಸಿ ಒಮ್ಮೆ ಬಿದ್ದಿರಬಹುದು. ಆದರೆ ಇಂದು ಬೆಳಗ್ಗೆ ಬಾಬಾ ನಿನಗೆ ಹೇಳುತ್ತಾರೆ. ತಪ್ಪುಗಳು ನಿನ್ನನ್ನು ಕೆಳಗೆ ಇಳಿಸಲಾಗುವುದಿಲ್ಲ. ನಿನ್ನ ಹೃದಯವೇ ನಿನ್ನ ಬಲ. ದೇವರು ಮೌನವಾಗಿರುವುದಕ್ಕೆ ಕಾರಣ ನಮ್ಮನ್ನು ತಗ್ಗಿಸುವುದು ಅಲ್ಲ, ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುವುದು. ಇಂದು ನಿನ್ನ ಹೃದಯದಿಂದ ಕೇಳಿದ ಪ್ರತಿ ಮಾತಿಗೆ ಉತ್ತರ ಇರುತ್ತದೆ. ಬಾಬಾ, ನನಗೆ ಶಾಂತಿ ಬೇಕು, ಇಂದು ಸಿಗುತ್ತದೆ. ನನ್ನ ಕೆಲಸ ನಡೆಯುತ್ತಾ? ಇಂದು ದಾರಿ ನಿನ್ನ ಕಡೆ ತಿರುಗುತ್ತದೆ. ಯಾರಾದರೂ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರಾ? ಸತ್ಯ ನಿನ್ನ ಪರವಾಗುತ್ತದೆ. ಬಾಬಾ, ನಾನು ಹೆದರುತ್ತಿದ್ದೇನೆ, ನಿನ್ನ ಮುಂದೆ ನಿಂತಿದ್ದೇನೆ. ನಿನ್ನ ಬೆಳಗ್ಗೆಯ ನಂಬಿಕೆ ನಿನ್ನ ಜೀವನದ ಅದ್ಭುತ ಮಗು. ಬದುಕು ಬದಲಾಗೋದು ಒಂದು ದಿನದಲ್ಲಿ ಅಲ್ಲ, ಅದು ಒಂದು ಬೆಳಗ್ಗೆಯಿಂದ. ಇಂದು ಬೆಳಗ್ಗೆ ನೀನು ನಿನ್ನ ಕೈಗಳನ್ನು ಜೋಡಿಸಿ ಒಮ್ಮೆ ಮಾತ್ರ ಬಾಬಾರನ್ನು ಮನದಲ್ಲಿ ನೆನೆಸಿಕೊಂಡರೂ ಅದು ನಿನಗೆ ಶಕ್ತಿ, ದಾರಿ, ಆಶೀರ್ವಾದ ಎಲ್ಲವನ್ನೂ ಕೊಡುತ್ತದೆ. ಅದ್ಭುತಗಳು ಕೇವಲ ವಿಶೇಷರಿಗೆ ಬರುವುದಿಲ್ಲ. ವಿಶ್ವಾಸ ಇರುವವರಿಗೆ ಬರುತ್ತದೆ. ನೀನು ಅಷ್ಟು ನಂಬಿಕೆ ಇಟ್ಟಿದ್ದೀಯ. ಅದಕ್ಕೆ ಇಂದು ಬಾಬಾ ಹೇಳುತ್ತಾರೆ, ನೀನು ಬಿದ್ದರೂ ನಾನಿದ್ದೇನೆ, ನೀನು ನಿಂತರೂ ನಾನಿದ್ದೇನೆ, ನೀನು ಬೆಳಗುವ ದಿನಕ್ಕೂ ನಾನಿದ್ದೇನೆ. ಮಗುವೇ, ಇಂದು ನಿನ್ನ ಬೇಡಿಕೆ ಖಾಲಿಯಾಗುವುದಿಲ್ಲ. ನಿನ್ನ ಮನಸ್ಸಿನ ಭಾರ ಹಗುರವಾಗುತ್ತದೆ. ನಿನ್ನ ದಾರಿಯಲ್ಲಿ ನಾನು ನಡೆಯುತ್ತೇನೆ. ನಿನಗೆ ಬೇಕಾದದ್ದು ಸರಿಯಾದ ಕ್ರಮದಲ್ಲಿ ನಿನ್ನತ್ತ ಬರುತ್ತಿದೆ. ಈ ಮಾತು ದಿನ ಪೂರ ನಿನ್ನೊಡನೆ ಇರಲಿ. ನಿನ್ನ ಮನಸ್ಸಿಗೆ, ನಿನ್ನ ಕೆಲಸಕ್ಕೆ, ನಿನ್ನ ಕನಸುಗಳಿಗೆ ಬೆಳಕು ತರಲಿ. ಇಂದು ನಿನಗೆ ಎದುರಾಗೋದು ಆಶೀರ್ವಾದದ ದಿನಗಳು. ಆಕಸ್ಮಿಕವಾಗಿ ಒಳ್ಳೆಯ ಸುದ್ದಿ, ಮನಸ್ಸಿಗೆ ಹಗುರ, ಆಲೋಚನೆಗೆ ಸ್ಪಷ್ಟತೆ, ಕೆಲಸದಲ್ಲಿ ಸಿಂಪಲ್ ಸುಲಭತೆ, ಮನೆಯಲ್ಲಿ ಮಾತಿನ ಶಾಂತಿ.
ಭವಿಷ್ಯಕ್ಕೆ ಚಿಕ್ಕ ಚಿಕ್ಕ ಸಿಗ್ನಲ್, ನಾನು ಸರಿಯಾದ ಜಾಗದಲ್ಲಿದ್ದೇನೆ ಎನ್ನುವ ನೆಮ್ಮದಿ, ಇವುಗಳೆಲ್ಲ ಬರುವ ದಿನ ಅದು ಇಂದು. ನಿನ್ನ ಬೆಳಗ್ಗೆಯನ್ನು ಬಾಬಾ ಹಿಡಿದ ಕ್ಷಣದಿಂದ ನಿನ್ನ ದಿನ ಈಗಲೇ ಆಶೀರ್ವಾದವಾಗಿದೆ. ನಿನ್ನ ನಂಬಿಕೆ ಇಟ್ಟುಕೋ, ಬಾಬಾ ಇವತ್ತು ನಿನಗೆ ಅದ್ಭುತ ತೋರಿಸುತ್ತಾರೆ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್.